ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ DK Shivakumar ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿನ್ನೆ ಬೆಂಗಳೂರು ರೌಂಡ್ಸ್ ಮಾಡಿದ್ದೇನೆ, ಇದು ನಿರಂತರವಾಗಿರುತ್ತೆ ಅಂತ ಡಿಸಿಎಂ DK Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ. ಡಿಸಿಎಂ DK Shivakumar ಅವರು ಬೆಂಗಳೂರು ನಾಗರಿಕರ ಜೊತೆ ಮಾತುಕತೆ ನಡೆಯುತ್ತೆ ಅಂತದ್ದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ ಅಂತ ಕೂಡ ಹೇಳಿರೋದು. ಅದ್ರ ಬಗ್ಗೆ ಮುಂದೆ ಅನೌನ್ಸ್ ಮಾಡ್ತೀನಿ. ಬೆಂಗಳೂರು ನಗರ ಬದಲಾವಣೆ ಮಾಡ್ತಾ ಇದ್ದೀವಿ, ಜನರ ಅಭಿಪ್ರಾಯ ಬದಲಾವಣೆ ಮಾಡ್ತೀವಿ, ನಮ್ಮ ರಸ್ತೆಗಳನ್ನ ಸರಿ ಮಾಡುವಂತ ಕೆಲಸ ನಡೆದಿದೆ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರು ಹೇಳಿಕೆ ಕೊಟ್ಟಿರೋದು. ಕಾರಣ, ಈಗಾಗಲೇ ಬೆಂಗಳೂರು ಅಂತ ಬಂದ್ರೆ ರಸ್ತೆ ಗುಂಡಿಗಳಿಂದ ಸೆಳೀತಾ ಇದೆ. ಬ್ರ್ಯಾಂಡ್ ಬೆಂಗಳೂರು ಬದಲಾಗಿ ಗುಂಡಿ ಬೆಂಗಳೂರು ಆಗ್ಬಿಟ್ಟಿದೆ. ಅನೇಕರು ಬಿದ್ದು ಸೊಂಟ ಮುರ್ಕೊಂಡಿದ್ದಾರೆ, ಆಸ್ಪತ್ರೆ ಸೇರಿದ್ದಾರೆ, ಕೆಲವರು ಪ್ರಾಣನೇ ಕಳ್ಕೊಂಡಿದ್ದಾರೆ. ಹೀಗಾಗಿ ಗುಂಡಿ ಮುಚ್ಚಿಸುವಂತ ಕೆಲಸ ಆಗ್ತಿದೆ, ನಮ್ಮ ರಸ್ತೆಗಳನ್ನ ಸರಿಪಡಿಸ್ತಾ ಇದ್ದೀವಿ, ಅದಕ್ಕೆ ಅಂತ ಒಂದು ಕಾರ್ಯಕ್ರಮ ಕೂಡ ಇದೆ, ಅನೌನ್ಸ್ ಮಾಡ್ತೀನಿ ಅಂತ DK Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲ ನಾಗರಿಕರ ಹತ್ರ ಕೂಡ ಮಾತಾಡೋಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಅದು ಕೂಡ ನಾನು ಮುಂದಕ್ಕೆ ಅನೌನ್ಸ್ ಮಾಡ್ತೀನಿ.
What action will you be taking, sir?
That is all nothing, this all illegal, nothing is there. All things are getting well. Bangalore city, we are just going to change the whatever the conception or perception has been created by the media and the opposition.
Just ask me. Okay.
We are going to settle it.
ಹಾಂ sir.
We know we are at it. It is our job. I have nowhere in the country a government has given offer to the public to show that where your potholes are.
White ಪಕ್ಕ ಇಟ್ಕೊಳಕ್ಕೆ camera ಕಟ್ಟಾಗ್ಬಿಟ್ಟು.
This is only Karnataka has done, and my government and I have my officials, we have done this job.
Sir, what about the quality of the work that's being taken
Sir, the BJP spokesperson has given.
Every quality
up, sir? It's not patchwork, sir.
is done. Not we are doing patchwork also, we are doing one line layer also. At the same time, concrete roads also has been, white tapping is also been done. Nothing to worry. Though Bangalore is a, we have more than 1.2 crores of vehicle every day passing in Bangalore, and more than 50 lakh vehicle coming to Bangalore from outside. Still we are at it, and it is our Bengaluru rounds ಮಾಡಿದ್ದೀವಿ. ಇದು ನಿರಂತರವಾಗಿರ್ತದೆ. ಇದಲ್ಲದೆ ಎಲ್ಲ ನಾಗರಿಕರ ಹತ್ರ ಕೂಡ ಮಾತಾಡೋಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ಕೂಡ ನಾನು ಮುಂದಕ್ಕೆ ಅನೌನ್ಸ್ ಮಾಡ್ತೀನಿ.